ಆತ್ಮೀಯ ಶಿಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ನಿಮ್ಮ ಶಾಲೆಗೆ ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಸರಬರಾಜ ಸರಬರಾಜಾಗಿರ್ತಕ್ಕಂತಹ ನಲಿಕಲಿಗೆ ನಲಿಕಲಿ ತರಗತಿಗೆ ಎಲ್ ಟಿ ಎಂ ಕಿಟ್ಗಳು ಸರಬರಾಜಾಗಿವೆ. ಇವು ಎಲ್ ಟಿ ಎಂ ಕಿಟ್ಗಳಲ್ಲಿರ್ತಕ್ಕಂತಹ ವಸ್ತುಗಳು. ಜೊತೆಗೆ ಎಫ್ ಎಲ್ ಎನ್ ವಾಚಕಗಳು, ಇವು ಎಫ್ ಎಲ್ ಎನ್ ವಾಚಕಗಳು. ನೆಕ್ಸ್ಟು ಒಂದು ಟೀ ಟೀಚರ್ ಹ್ಯಾಂಡ್ ಬುಕ್ಕು. ಇಷ್ಟು ನಮ್ಮ ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಸರಬರಾಜಾಗಿರ್ತಕ್ಕಂತಹ ಎಲ್ ಟಿ ಎಮ್ಗಳಲ್ಲಿರ್ತಕ್ಕಂತಹ ಕಿಟ್ನಲ್ಲಿರ್ತಕ್ಕಂತಹ ವಸ್ತುಗಳು. ಈಗ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಇದು ಪೋಸ್ಟರ್ಗಳು. ಕಳೆದ ವಿಡಿಯೋದಲ್ಲಿ ನಾನು ಈ ವಾಚಕಗಳಿಗೆ ಸಂಬಂಧಪಟ್ಟಂತೆ ಒಂದನೇ ತರಗತಿಗೆ ಸಂಬಂಧಪಟ್ಟಂತೆ ಎಷ್ಟು ವಾಚಕಗಳಿದ್ದಾವೆ, ಆಮೇಲೆ ಎರಡನೇ ತರಗತಿಗೆ ಸಂಬಂಧಪಟ್ಟಂತೆ ವಾಚಕಗಳು ಎಷ್ಟಿದ್ದಾವೆ ಅನ್ನೋದನ್ನು ಸಂಪೂರ್ಣ ವಿವರವನ್ನು ತೋರಿಸಿದ್ದೆ. ಈ ಈ ಸಲ ನಾವು ಒಂದನೇ ತರಗತಿ ಸಂಬಂಧಪಟ್ಟಂತೆ ಒಂದನೇ ತರಗತಿ ಕನ್ನಡ ವಿಷಯದಲ್ಲಿ ಪೋಸ್ಟರ್ಗಳು, ಇಲ್ಲಿ ಫ್ಲ್ಯಾಶ್ ಕಾರ್ಡ್ಗಳು, ಸೀಕ್ವೆನ್ಸ್ ಕಾರ್ಡ್ಸ್ಗಳು, ಜೊತೆಗೆ ಒಂದು ಪದಶಬ್ದ ಆಟಕ್ಕೆ ಸಂಬಂಧಪಟ್ಟಂತಹ ಕಾರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಪೋಸ್ಟರ್ಗಳನ್ನು ಎರಡು ರೀತಿ ಪೋಸ್ಟರ್ಗಳನ್ನು ನೋಡ್ತೀವಿ. ಒಂದು ಚಿತ್ರ ಸನ್ನಿವೇಶ ಇರ್ತಕ್ಕಂಥ ಪೋಸ್ಟರು, ಇನ್ನೊಂದು ಅಕ್ಷರ ಇರ್ತಕ್ಕಂಥ ಪೋಸ್ಟರು. ಅಕ್ಷರಗಳಿರ್ತಕ್ಕಂಥ ಪೋಸ್ಟರ್ಗಳನ್ನು ನಾವೇನು ಮಾಡ್ತಾ ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ವಿ. ಒಟ್ಟು ಎಷ್ಟು ಪೋಸ್ಟರ್ಗಳಿದ್ದಾವೆ ಒಂದನೇ ತರಗತಿಗೆ ಅಂದರೆ ಒಟ್ಟು ಇಪ್ಪತ್ತಾರು ಪೋಸ್ಟರ್ಗಳಿವೆ. ಅಕ್ಷರ ಅಕ್ಷರ ಇರ್ತಕ್ಕಂಥ ಪೋಸ್ಟರ್ಗಳು ಜೊತೆಗೆ ಚಿತ್ರ ಇರ್ತಕ್ಕಂಥ ಪೋಸ್ಟರ್ಗಳು ಎರಡೂ ಸೇರಿ ಒಟ್ಟು ಇಪ್ಪತ್ತಾರು ಪೋಸ್ಟರ್ಗಳಿವೆ. ಇವು ಬ್ಯಾಕ್ ಟು ಬ್ಯಾಕ್ ಇವೆ, ಅಂದರೆ ಹಿಂದೆ ಮುಂದೆ ಎರಡು ಕಡೆನೂ ಇವೆ. ನಾವು ಇದನ್ನು ನೋಡಬೇಕಾಗತ್ತೆ. ನೀವಿಲ್ಲಿ ಗಮನಿಸಬೇಕು, ಇದನ್ನು ಮುಖ್ಯವಾಗಿ ಗಮನಿಸಬೇಕು. ನೀವಿಲ್ಲಿ ಪಿ ಪಿ ಅಂತ ಇದೆ. ಪಿ ಅಂದರೆ ಪೋಸ್ಟರು, ಪಿ ಫೈ ಅಂದರೆ ಕಲಿಕಾ ಏಣಿನಲ್ಲಾಗಲಿ ಆಮೇಲೆ ಕೈಪಿಡಿನಲ್ಲಾಗಲಿ ಕೊಟ್ಟಿರ್ತಾರೆ. ಪಿ ಫೈಯನ್ನು ಬಳಕೆ ಮಾಡಬೇಕು ಇಂತಿಷ್ಟು ಮೈಲಿಗಳಲ್ಲಿ ಅನ್ನೋದಾಗ ಇದನ್ನು ನಾವು ಏನು ಮಾಡಬೇಕಾಗತ್ತೆ, ಗಮನಿಸಬೇಕಾಗತ್ತೆ. ಇಲ್ಲಿ ತರಗತಿನೂ ಸಹ ಮೆನ್ಷನ್ ಮಾಡಿದ್ದಾರೆ, ಯಾವ ತರಗತಿಗೆ, ತರಗತಿ ಒಂದು ಕನ್ನಡ. ನೆಕ್ಸ್ಟು ಅದೇ ಥರ ಅಕ್ಷರ ಪೋಸ್ಟರ್ ಬಂದರೆ ಇಲ್ಲಿ ಪಿ ಒನ್ ಅಂತ ಇರುತ್ತೆ. ಅದೇ ಥರ ಇಲ್ಲಿ ತರಗತಿ ಇರುತ್ತೆ. ಇಲ್ಲಿ ನಾವು ಒಂದನೇ ಮೈಲಿಗಲ್ಲಿಗೆ ಈ ಪೋಸ್ಟರನ್ನು ಯಾವ ರೀತಿಯಾಗಿ ನಾವು ಬಳಕೆ ಮಾಡಬೇಕು ಅನ್ನೋದನ್ನು ಅವರು ವಿವರವಾಗಿ ಕೊಟ್ಟಿದ್ದಾರೆ ಕಲಿಕಾ ಏಣಿನಲ್ಲಿ. ಅದಕ್ಕೆ ಅನುಗುಣವಾಗಿ ನಾವು ಅದನ್ನು ಮಾಡಬೇಕಾಗತ್ತೆ. ಇದಾದಮೇಲೆ ಇಲ್ಲಿ ಎಫ್ ಅಂತ ಕೊಟ್ಟಿದ್ದಾರೆ, ಮಿಂಚುಪಟ್ಟಿ, ಫ್ಲ್ಯಾಶ್ ಕಾರ್ಡ್ ಮೂವ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ಯಾವ ಯಾವ ಮೈಲಿಗಲ್ಲಿ ಕೊಟ್ಟಿದ್ದಾರೆ ಅದಕ್ಕೆ ಅನುಗುಣವಾಗಿ ನಾವು ಅಲ್ಲಿ ಬಳಸಿ ಬಳಕೆಯನ್ನು ಮಾಡಬೇಕಾಗುತ್ತೆ. ಒಟ್ಟು ನಲವತ್ತೊಂಬತ್ತು ಫ್ಲ್ಯಾಶ್ ಕಾರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಅದೇ ಥರ ಇಲ್ಲಿ ಪದಶಬ್ದ ಆಟಕ್ಕೆ ಸಂಬಂಧಪಟ್ಟಂತಹ ಆರು ಕಾರ್ಡ್ಸ್ಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಚಿತ್ರ ಸರಣಿ ಕಾರ್ಡ್ಸ್ಗಳನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಸ್ ಅಂದರೆ ಸೀಕ್ವೆನ್ಸ್ ಕಾರ್ಡ್ಸ್ ಅಂದರೆ ಚಿತ್ರ ಸರಣಿ ಕಾರ್ಡ್ಗಳು, ಸೀಕ್ವೆನ್ಸ್ ಕಾರ್ಡ್ಸ್ಗಳು. ಇಲ್ಲಿ ಯಾವ ತರಗತಿ ಅಂತಲೂ ಸಹ ಇಲ್ಲಿ ಮೆನ್ಷನನ್ನು ಮಾಡಿರ್ತಾರೆ. ಇಲ್ಲಿ ನಾವು ಏನು ಮಾಡಬೇಕಪ್ಪ ಅಂತಂದರೆ ಈಗ ಎರಡು ಪೋಸ್ಟರ್ಗಳಿವೆ, ಇವುಗಳನ್ನು ನಾವು ಯಾವ ರೀತಿ ಬಳಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಟೀಚರ್ಸ್ ಹ್ಯಾಂಡ್ ಬುಕ್ಕಲ್ಲಿ ನೋಡೋದಾದರೆ ಇಲ್ಲಿ ಟೀಚರ್ಸ್ ಹ್ಯಾಂಡ್ ಬುಕ್ ಇದೆ. ಈ ಟೀಚರ್ಸ್ ಹ್ಯಾಂಡ್ ಬುಕ್ಕಲ್ಲಿ ವಿವರವಾಗಿ ಕೊಟ್ಟಿದ್ದಾರೆ. ಇಲ್ಲಿ ಯಾವಾಗ ಟಿ ಎಲ್ ಎಮ್ಮನ್ನು ಬಳಕೆ ಮಾಡಬೇಕು ಅನ್ನುವ ಸವಿವರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಪೋಸ್ಟರ್ಗಳು, ಆಮೇಲೆ ಚಿತ್ರ ಸರಣಿ ಚಿತ್ರ ಕಾರ್ಡ್ಸ್ಗಳು, ಆಮೇಲೆ ಇಲ್ಲಿ ಮಿಂಚುಪಟ್ಟಿಗಳು, ಜೊತೆಗೆ ಇಲ್ಲಿ ಇನ್ನು ಮ್ಯಾಗ್ನೆಟಿಕ್ ಬೋರ್ಡು, ಚಿತ್ರ ಫಜಲ್ ಇವೆಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಘನ ಸ್ವರೂಪದ ವಸ್ತು ಟಿ ಎಲ್ ಎಮ್ಗಳು ಇನ್ನೂ ಬಂದಿಲ್ಲ. ನಮ್ಮ ಶಾಲೆಗೆ ಬಂದಿರೋದು ಇಷ್ಟು ಪೋ ಮಿ ಪೋಸ್ಟರ್ಗಳು, ಮಿಂಚುಪಟ್ಟಿಗಳು, ಜೊತೆಗೆ ಚಿತ್ರ ಸರಣಿ ಕಾರ್ಡುಗಳು, ವಾಚಕಗಳು ಮತ್ತು ಶಿಕ್ಷಕರ ಹ್ಯಾಂಡ್ಬುಕ್ ಇಷ್ಟು ಬಂದಿದೆ. ಇವುಗಳನ್ನು ಒಂದನೇ ತರಗತಿ ಸಂಬಂಧಪಟ್ಟಂತೆ ಯಾವ ರೀತಿ ಬಳಕೆ ಮಾಡಬೇಕು ಅಂತಂದರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಂದನೇ ತರಗತಿಗೆ ಇಲ್ಲಿ ಕಲಿಕಾ ಟೀಚರ್ಸ್ ಹ್ಯಾಂಡ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲೇ ಮೈಲಿಗಲ್ಲು, ಮೈಲಿಗಲ್ಲು ಒಂದರಲ್ಲಿ ಹಾಡಿನ ತೋರಣ ಅಂತ ಬರುತ್ತೆ. ಅಕ್ಷರ ಕಲಿಕೆಯ ಪೋಸ್ಟರ್ ಇಪ್ಪ ಪೋಸ್ಟರು ಇಪ್ಪತ್ತು ಪಿ ಇಪ್ಪತ್ತು ಅಂದರೆ ಪೋಸ್ಟರ್ ಇಪ್ಪತ್ತು. ಅಕ್ಷರ ಕಲಿಕೆಯ ಪೋಸ್ಟರ್ ಅಂದರೆ ನಾವು ಇಲ್ಲಿಗೆ ಹೋಗಬೇಕಾಗತ್ತೆ. ಈಗ ಇಲ್ಲಿ ಪೋಸ್ಟರಲ್ಲಿ ಇಪ್ಪತ್ತನೇದು ನಾವು ತಗೋಬೇಕಾಗತ್ತೆ. ಈಗ ಇಲ್ಲಿ ಪೋಸ್ಟರ್ ಇಪ್ಪತ್ತು ಅಂತ ಇದೆ. ಇದನ್ನು ನಾವೇನು ಮಾಡಬೇಕಾಗತ್ತೆ, ಈ ಹಾಡಿನ ತೋರಣ ಮೊದಲನೇ ಮೈಲಿಗಲ್ಲಲ್ಲಿ ಪೋಸ್ಟರ್ ಇಪ್ಪತ್ತು ಅಂತ ಇದೆ. ಇದನ್ನು ನಾವೇನು ಮಾಡಬೇಕಾಗತ್ತೆ, ಈ ಪೋಸ್ಟರನ್ನು ಬಳಕೆ ಮಾಡಬೇಕಾಗತ್ತೆ. ಯಾವ ಹಂತದಲ್ಲಿ ಬಳಕೆ ಮಾಡಬೇಕು ಅಂತಂದರೆ ಒಂದು ಪಾಯಿಂಟ್ ಒಂದು ಒಂದು ಪಾಯಿಂಟ್ ಒಂದು ಒಂದನೇ ತರಗತಿಯ ಪಠ್ಯಪುಸ್ತಕದ ಒಂದು ಪಾಯಿಂಟ್ ಒಂದರ ಚಟುವಟಿಕೆಯವರು ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ಒಂದು ಪಾಯಿಂಟ್ ಒಂದರಲ್ಲಿ ಅಂತ ಒಂದು ಪಾಯಿಂಟ್ ಒಂದರಲ್ಲಿ ನಾನು ಮಾತನಾಡುವೆ ಈ ಚಟುವಟಿಕೆಯನ್ನು ಮಾಡಬೇಕಾದ್ರೆ ಈ ಪೋಸ್ಟರನ್ನು ಬಳಕೆ ಮಾಡ್ಕೋಬೇಕಾಗತ್ತೆ. ಈ ಚಟುವಟಿಕೆ ಮಾಡೋಕ್ಕಿಂತ ಮೊದಲು ಈ ಚಿತ್ರವನ್ನು ಕೊಟ್ಟು ನಾವು ಈ ಪೋಸ್ಟರನ್ನು ಕೊಟ್ಟು ನಾವೇನು ಮಾಡಬೇಕಾಗತ್ತೆ, ಮಕ್ಕಳಿಂದ ಮಾತಾಡಿಸ್ಬೇಕಾಗತ್ತೆ. ಇದು ಯಾವ ಹಂತದಲ್ಲಿ ನಡೆಯುತ್ತೆ ಅಂದರೆ ಪುನರ್ಬಲನ ಹಂತದಲ್ಲಿ ನಡೆಯತಕ್ಕಂಥ ಒಂದು ಚಟುವಟಿಕೆಯಾಗಿದೆ. ಜೊತೆಗೆ ಇದು ಎಷ್ಟನೇ ಗುಂಪಲ್ಲಿ ನಡೆಯುತ್ತೆ, ಇದು ಒಂದನೇ ಗುಂಪಲ್ಲೂ ನಡೆಯುತ್ತೆ, ಎರಡನೇ ಗುಂಪಲ್ಲಿ ನಡೆಯುತ್ತೆ. ಈ ಶಿಕ್ಷಕರ ಸಹಾಯದಿಂದ ಈ ಚಟುವಟಿಕೆ ನಡೀತಾ ಹೋಗುತ್ತೆ. ನೆಕ್ಸ್ಟ್ ಅದೇ ಥರ ನಾವು ಪೋಸ್ಟರ್ ಪೋಸ್ಟರ್ ಅಂತ ಕೊಟ್ಟಾಗ ಅವೆಲ್ಲವನ್ನು ನಾವು ಏನು ನಂಬರ್ಸನ್ನು ಕೊಟ್ಟಿದ್ದಾರೆ ಇದಕ್ಕೆ ಅನುಗುಣವಾಗಿ ನಾವು ಮಾಡ್ತಾ ಹೋಗ್ತೀವಿ. ಜೊತೆಗೆ ವಾಚಕನೂ ಇರ್ತವೆ. ಕಲಿಕಾ ಏಣಿನಲ್ಲಿ ಸವಿವರವಾಗಿ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಾಲ್ಕನೇ ಮೈಲಿಗಲ್ಲು ಬಂದರೆ ನಾಲ್ಕನೇ ಮೈಲಿಗಲ್ಲು ಬಂದರೆ ಇಲ್ಲಿ ಪದಶಬ್ದ ಆಟ ಅಂತ ಕೊಟ್ಟಿದ್ದಾರೆ. ಜಿ ಅಂತ ಕೊಟ್ಟಿದ್ದಾರೆ. ಜಿ ಅಂದರೆ ಗೇಮು, ಆಟ, ಆಟಕ್ಕೆ ಸಂಬಂಧಪಟ್ಟಂಥ ಆರು ಕಾರ್ಡುಗಳು ಇರ್ತವೆ ಇಲ್ಲಿ. ಈ ಆರು ಕಾರ್ಡ್ಗಳನ್ನು ಬಳಕೆ ಮಾಡಿಕೊಂಡು ಎಷ್ಟನೇ ಇದರಲ್ಲಿ ಬಳಕೆ ಮಾಡಬೇಕು, ನಾಲ್ಕು ಪಾಯಿಂಟ್ ಎಂಟು ಅಭ್ಯಾಸ ಪುಸ್ತಕವನ್ನು ನೋಡೋದಾದರೆ ನಾಲ್ಕು ಪಾಯಿಂಟ್ ಎಂಟನೇ ಚಟುವಟಿಕೆ ಬರುತ್ತಲ್ಲ, ಆವಾಗ ಇಲ್ಲಿ ಏನು ಮಾಡಬೇಕಾಗುತ್ತೆ ನಾವು ಇಲ್ಲಿ ಈ ಈ ಪ ಈ ಚಟುವಟಿಕೆ ಬಂದಾಗ ಈ ಕಾರ್ಡ್ಸನ್ನು ನಾವು ಏನು ಮಾಡಬೇಕಾಗುತ್ತೆ, ಬಳಕೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಆಟಗಳಿಗೆ ಸಂಬಂಧಪಟ್ಟಂಥ ಪದಗಳನ್ನು ಕೊಟ್ಟಿದ್ದಾರೆ, ಅದನ್ನು ಕೊಟ್ಟು ಆಡಿಸ್ಲಿಕ್ಕೆ ಗೊತ್ತಿದೆ. ಅಲ್ಲಿ ವಿವರಣವನ್ನು ಸಹ ಕೊಟ್ಟು ಸೂಚನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಅನುಗುಣವಾಗಿ ನಾವು ಏನು ಮಾಡಬೇಕಾಗತ್ತೆ, ಆಟವನ್ನು ಆಡಿಸ್ಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟು ಮಿಂಚುಪಟ್ಟಿಗಳು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ನಲವತ್ತೊಂಬತ್ತು ಮಿಂಚುಪಟ್ಟಿಗಳನ್ನು ಕೊಟ್ಟಿದ್ದಾರೆ. ಇದನ್ನು ಸಹ ನಾವು ಇಲ್ಲಿ ನೋಡಿ, ಈಗ ನಾಲ್ಕು ಪಾಯಿಂಟ್ ಹತ್ತು ಚಟುವಟಿಕೆ ಪಠ್ಯಪುಸ್ತಕದಲ್ಲಿ ನಾಲ್ಕು ಪಾಯಿಂಟ್ ಹತ್ತು.
ನಾಲ್ಕು ಪಾಯಿಂಟ್ ಹತ್ತು ಇಲ್ಲಿ ಈ ಮಿಂಚುಪಟ್ಟಿಗಳನ್ನ ಬಳಕೆಂದು ನಾವೇನು ಮಾಡ್ತೀವಿ ಮಾಡಿಕೊಂಡು ಆ ಪದಗಳ ರಚಿಸುವ ಚಟುವಟಿಕೆಯನ್ನು ನಾವಿಲ್ಲಿ ನಿರ್ವಹಣೆಯನ್ನು ಮಾಡ್ತೇವೆ. ನಾಲ್ಕು ಪಾಯಿಂಟ್ ಹತ್ತು ಚಟುವಟಿಕೆ ಇದು ಮೌಲ್ಯಮಾಪನ ಹಂತದಲ್ಲಿ ಮಾಡ್ತಕ್ಕಂಥದ್ದು. ಮೂರನೇ ಗುಂಪಲ್ಲಿ ಕೂತ್ಕೊಂಡು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು. ಇದಿಷ್ಟು ಒಂದನೇ ತರಗತಿಗೆ ಸಂಬಂಧಪಟ್ಟಂತಹ ಪೋಸ್ಟರು, ಜೊತೆಗೆ ಮಿಂಚುಪಟ್ಟಿಗಳು, ಜೊತೆಗೆ ಸೀಕ್ವೆನ್ಸ್ ಕಾರ್ಡ್ಸ್ಗಳು, ಜೊತೆಗೆ ವಾಚಕಗಳು ಮತ್ತು ಇದು ಪದ ಶಬ್ದ ಆಟಕ್ಕೆ ಸಂಬಂಧಪಟ್ಟಂಥ ಇದನ್ನು ಮಾಡ್ಕೊಂಡು ಮಾಡ್ತೀವಿ. ನಮಗೆ ಈಗಾಗಲೇ ನೀವು ಇಲ್ಲಿ ಪ್ರಗತಿ ನೋಟವನ್ನು ನೋಡ್ತಾ ಇದ್ದೀರಾ. ಈ ಪ್ರಗತಿ ನೋಟದಲ್ಲಿ ಕೊಟ್ಟಿದ್ದಾರೆ ಯಾವಾಗ ಪೋಸ್ಟರನ್ನು ಬಳಸಬೇಕು, ಯಾವಾಗ ಮಾಡಬೇಕು ಅನ್ನೋದನ್ನು ನೋಡಿ. ಇಲ್ಲಿ ಪ್ರಗತಿ ನೋಟದಲ್ಲಿ ಇಲ್ಲಿ ಮೈಲಿಗಲ್ಲು ಒಂದರಲ್ಲಿ ಇಲ್ಲಿ ಎರಡನೇ ಇದ್ದಾರೆ ಪೋಸ್ಟರ್. ಪೋಸ್ಟರ್ ಎಷ್ಟು ಕೊಟ್ಟಿದ್ದಾರೆ? ಟ್ವೆಂಟಿ ಅಂತ ಕೊಟ್ಟಿದ್ದಾರೆ. ಆ ಟ್ವೆಂಟಿ ಪೋಸ್ಟರನ್ನು ನಾವಿಲ್ಲೇನೆ ಬಳಕೆಯನ್ನು ಮಾಡ್ತೀವಿ. ಬಳಕೆಯನ್ನು ಮಾಡಾದ್ಮೇಲೆ ಮಗು ಏನು ಮಾಡುತ್ತೆ ಅದೇ ರೀತಿ ನಾವು ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡ್ತಾ ಹೋಗ್ತೀವಿ. ಇದೇ ಥರ ಮಿಂಚುಪಟ್ಟಿಗಳಿಗೆ ಯಾವ ಯಾವ ಬರ್ತವೆ ಆಯಾ ಮೈ ಮೆಟ್ಟಿಲುವಾರು ಅದನ್ನು ಕೊಟ್ಟಿದ್ದಾರೆ. ಇಲ್ಲಿ ವಾಚಕ ಕೊಟ್ಟಿದ್ದಾರೆ, ಪೋಸ್ಟರು, ಸೀಕ್ವೆನ್ಸ್ ಕಾರ್ಡ್ಸ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನಾವು ಅದನ್ನು ಬಳಕೆಯನ್ನು ಮಾಡ್ತಾ ಹೋಗ್ತೀವಿ ಪ್ರಗತಿ ನೋಟದಲ್ಲಿ. ಕಲಿಕಾ ಏಣಿನಲ್ಲೂ ಸಹ ಸವಿವರವಾಗಿ ಅಲ್ಲಿ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದಿಷ್ಟು ಒಂದನೇ ತರಗತಿ ಸಂಬಂಧಪಟ್ಟಂಥ ಅಭ್ಯಾಸ ಪುಸ್ತಕ ಜೊತೆಗೆ ಪೋಸ್ಟರ್ ಕಾರ್ಡ್ಗಳು, ಮಿಂಚುಪಟ್ಟಿಗಳು, ಸೀಕ್ವೆನ್ಸ್ ಕಾರ್ಡ್ಗಳು ಇವುಗಳನ್ನ ಬಳಕೆ ಮಾಡ್ಕೊಂಡು ನಾವು ಮಾಡ್ತಾ ಹೋಗ್ತೀವಿ. ಸೀಕ್ವೆನ್ಸ್ ಕಾರ್ಡ್ಸ್ಗಳು ಇಲ್ಲಿ ನೀವು ಆಗಲೇ ನೋಡ್ತಾ ಇದ್ದೀರಾ, ಇಲ್ಲೂ ಸಹ ಸೀಕ್ವೆನ್ಸ್ ಕಾರ್ಡ್ಸ್ಗಳಿದೆ. ಇದು ಒಂದನೇ ತರಗತಿಯ ಸೀಕ್ವೆನ್ಸ್ ಕಾರ್ಡ್ಸ್ಗಳಾಗಿರ್ತವೆ. ಇದು ತರಗತಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ, ತರಗತಿ ಎಷ್ಟನೇ ತರಗತಿ ಅಂತ. ಮೈಲಿಗಲ್ಲಿಂದನೇ ಪ್ರಾರಂಭ ಆಗುತ್ತೆ. ಎರಡನೇ ಮೈಲಿಗಲ್ಲು ಚಿತ್ರ ಸರಣಿ ಅಂತ ಏನು ಕೊಟ್ಟಿದ್ದಾರೆ ಸೀಕ್ವೆನ್ಸ್ ಕಾರ್ಡ್ಸ್ಗಳು. ಇಲ್ಲಿ ನಾವು ಈ ಈ ಸೀಕ್ವೆನ್ಸ್ ಕಾರ್ಡ್ಸ್ಗಳನ್ನು ಬಳಕೆಯನ್ನು ಮಾಡ್ತೇವೆ. ಈ ರೀತಿಯಾಗಿ ನಾವು ಒಂದನೇ ತರಗತಿಗೆ ಈ ಎಲ್ ಟಿ ಎಮ್ಗಳನ್ನು ಬಳಕೆಯನ್ನು ಮಾಡಬೇಕಾಗುತ್ತೆ.